ಅಭಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಶ್ರೀನಿವಾಸ ತಿರುಕಲ್ಯಾಣೋತ್ಸವ. ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇತ್ತೀಚೆಗೆ ಶ್ರೀದೇವಿ ಭೂದೇವಿ ಮತ್ತು ಶ್ರೀನಿವಾಸ ತಿರುಕಲ್ಯಾಣೋತ್ಸವ ಹಾಗೂ ಸೀತಾರಾಮ ದೇವರ ತಿರುಕಲ್ಯಾಣೋತ್ಸವವನ್ನು ಬಹಳ ಅದ್ಧೂರಿಯಾಗಿ ನಡೆಸಲಾಗಿತ್ತು. ವಿವಿಪುರಂನ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆದ ಈ ವಿಜೃಂಭಣೆಯ ಪೂಜಾ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಜನ ಪಾಲ್ಗೊಂಡರು. ಇನ್ನು ನೆರೆದ ಭಕ್ತರಿಗೆ ಈ ಸಮಯದಲ್ಲಿ ತಿರುಪತಿ ಲಡ್ಡುಗಳನ್ನು ಪ್ರಸಾದದ ರೂಪದಲ್ಲಿ ವಿಸ್ತರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನ ಅರ್ಚಕರಾದ ವಿನಯ್ ಭಾರದ್ವಾಜ್, ಭಕ್ತರು ಖುಷಿಯಿಂದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನೋಡಿ ತುಂಬ ಸಂತೋಷವಾಯಿತು. ಶ್ರೀ ದೇವರು ಎಲ್ಲರಿಗೂ ಒಳಿತು ಮಾಡಲಿ ಎಂದು ಹೇಳಿದರು.
తిరుమలవాస శ్రీ వెంకటేశ హరి హరి గోవింద. తిరుమలవాస శ్రీ వెంకటేశ హరి హరి గోవింద. సప్తగిరులపై వెలసిన స్వామి కలియుగ దైవమువే బాలాజీ, కలియుగ దైవమువే. ఆపద మొక్కుల వాడా రమణ ఆదుకునే స్వామి, ఆపద మొక్కుల వాడా రమణ ఆదుకునే స్వామి, నీ పదద్వయములు కాంచిన వారికి తొలగును పాపములే గోవింద.
ಗೋವಿಂದ. ಬೆಂಗಳೂರು ವಿವಿಪುರಂ ಅನ್ನುವ ಜಾಗದಲ್ಲಿ ಈ ದೇವಸ್ಥಾನವು ತುಂಬ ಪ್ರಾಚೀನವಾದದ್ದು. ಹೇಗೆ ಎಂದರೆ 470 ವರ್ಷದ ಹಳೆಯ ದೇವಾಲಯವಾಗಿದ್ದು, ಇದು ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನೀಗಿಸುವಂತಹ ನಮ್ಮ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ. ಯಾಕೆಂದರೆ ಅವನ ಹಸ್ತದಲ್ಲಿ ರೇಖೆಗಳಿದೆ ಹಾಗೂ ಮುಖದಲ್ಲಿ ಕೋರೆ ಹಲ್ಲು ಇದೆ ಹಾಗೂ ರಾಕ್ಷಸನ ಸಂಹಾರ ಮಾಡ್ತಿದ್ದಾನೆ. ರಾಕ್ಷಸನ ಸಂಹಾರ ಮಾಡಿಕೊಂಡು ಅಭಯ ಹಸ್ತವನ್ನ ತೋರಿಸ್ತಾ ಇದ್ದಾನೆ. ಯಾಕೆ ಅಂದ್ರೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಾನು ಸಂಹಾರ ಮಾಡಿ ನಿಮ್ಮನ್ನ ಕಾಪಾಡ್ತೀನಿ ಅನ್ನುವ ಒಂದು ಉದ್ದೇಶದಿಂದ ಅವನು ಭಕ್ತಾದಿಗಳನ್ನು ಬಂದವ್ರನ್ನ ಅರಿಸ್ತಾ ಇದ್ದಾನೆ. ಎಷ್ಟೇ ಜನ ಕಷ್ಟ ಕಾರ್ಪಣ್ಯಗಳಂತ ಬಂದ್ರು ಅವ್ರದ್ದೆಲ್ಲ ನೀಗಿಸುವವನೇ ಶ್ರೀ ಅಭಯ ವೀರಾಂಜನೇಯ ಸ್ವಾಮಿ. ಅವರ ಸಾಕ್ಷಿಯಾಗಿ ಈ ದಿನ ನಮ್ಮ ದೇವಸ್ಥಾನ ದೇವಾಲಯದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಶ್ರೀನಿವಾಸ ಕಲ್ಯಾಣ ಹಾಗೂ ಸೀತಾರಾಮ ಕಲ್ಯಾಣವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಆದ್ದರಿಂದ ಭಕ್ತಾದಿಗಳೆಲ್ಲರೂ ಬಂದು ಲೋಕ ಕಲ್ಯಾಣಕ್ಕಾಗಿ ಇದು ಮಾಡುತ್ತಿರುವ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಪಾಲ್ಗೊಂಡು ಅವರ ಆಶೀರ್ವಾದವನ್ನು ಪಡೆಯಬೇಕೆಂದು ನಾವು ಕೋರುತ್ತೇವೆ.
ಪ್ರತಿ ವರ್ಷ ಮಾಡ್ತೀರಾ ಸರ್? ಇದು ಮೊದಲೇ
ಪ್ರತಿ ವರ್ಷವೂ ಈ ಕಲ್ಯಾಣೋತ್ಸವವನ್ನು ಮಾಡಿಕೊಂಡು ಬರ್ತಾ ಇದ್ದೀರಿ. ಹಾಗೆ ಇದೇ ರೀತಿಯ ಮುಂದಿನ ವರ್ಷದವರೆಗೂ, ಮುಂದಿನ ವರ್ಷವೂ ಇನ್ನೂ ವಿಜೃಂಭಣೆಯಿಂದ ಆಗುತ್ತೆ, ಹಾಗೆ ನಡೀತಾನೆ ಇರುತ್ತೆ. ಲೋಕ ಕಲ್ಯಾಣಕ್ಕಾಗಿ ಶ್ರೀ ಶ್ರೀನಿವಾಸನನ್ನ ನಾವು ಶ್ರೀನಿವಾಸ ಕಲ್ಯಾಣವನ್ನ, ತಿರುಕಲ್ಯಾಣವನ್ನ ವರ್ಷ ವರ್ಷ ಬಿಡದಿರ ಮಾಡಿಕೊಂಡು ಬರ್ತಾ ಇದ್ದೀರಿ ಸರ್.
Thank you sir.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಒಂದು ಅದ್ಭುತವಾದ ದೇವಸ್ಥಾನದಲ್ಲಿ ನಿಂತಿದ್ದೀನಿ. ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಅಂದರೆ, ಇವತ್ತು ನನ್ನ ಇಡೀ ನನ್ನ ಫ್ಯಾಮಿಲಿ ಬಂದು ಇಲ್ಲಿ ಕೂತಿದ್ದೀವಿ. ಎಲ್ಲರಿಗೂ ಗೊತ್ತಿರೋ ಸತ್ಯ, ಎಲ್ಲರಿಗೂ ಬೇಕಾಗಿರೋ ದೇವರು, ಎಲ್ಲರಿಗೂ ಶಕ್ತಿ ಬೇಕಾಗಿರೋದು, ಎಲ್ಲರಿಗೂ ಅಂದರೆ ತುಂಬ ಇಷ್ಟಪಡುವಂಥ ದೇವರು ಹನುಮಂತ. ಇವತ್ತು ಆ ಹನುಮಂತನ ಗುಡಿಯಲ್ಲಿ ನಾನು ನಿಂತು ಮಾತಾಡ್ತಾ ಇದ್ದೀನಿ. ನೀವು ಗಮನಿಸಿರ್ಬೋದು ವೀಕ್ಷಕರೇ, ಇದು ಅಭಯ
ನಾನು ಅಭಯ ವೀರಾಂಜನೇಯ ಸ್ವಾಮಿ.
ಇದು ಅಭಯ ವೀರಾಂಜನೇಯ ಸ್ವಾಮಿ ಟೆಂಪಲ್. ಇದು ತುಂಬಾ ಹಳೆಯದು, ಅಂದ್ರೆ ಪುರಾತನ ಕಾಲದ್ದು. ಇದಕ್ಕೆ 470 ವರ್ಷ ಆಗೋಗಿದೆ. ಅಂದ್ರೆ ಈ ತರದ್ದು ಪುರಾತನ ಕಾಲದ ಟೆಂಪಲ್ಗಳಲ್ಲಿ ನಿಮಗೂ ನಮಗೂ ಗೊತ್ತಿರೋ ಹಾಗೆ ತುಂಬಾ ಶಕ್ತಿ ಪವರ್ ಜಾಸ್ತಿ ಅಂತ ಹೇಳ್ತಾರೆ. ತುಂಬಾ ಪಾಸಿಟಿವ್ ವೈಬ್ಸ್ ಇರುತ್ತೆ. ಅದು ನಿಜವಾಗ್ಲೂ ಇವತ್ತು ನಾವಿಲ್ಲಿಗೆ ಬಂದಾಗ ನನಗೆ ಅನಿಸ್ತು, ತುಂಬಾ ಒಂಥರ ತುಂಬಾ ಖುಷಿ ಕೊಟ್ಟಿದೆ. ಜೊತೆಗೆ ಈ ಸನ್ನಿಧಿಯಲ್ಲಿ ಇವತ್ತು ಕಲ್ಯಾಣೋತ್ಸವ ಮಾಡ್ತಿದ್ದಾರೆ. ಇದಕ್ಕೆ ಉಸ್ತುವಾರಿಯಾಗಿ ನಡ್ಕೊಳ್ತಾ ಇರೋದು ನಮ್ಮ ವಿನಯ್ ಭಟ್ರು ಅಂತ, ಅವರ ಹೆಂಡತಿಯವರು ಆಶಾ ಅಂತ. ಇವರು ಒಬ್ರಿಗೊಬ್ರು ಹೆಗಲಾಗಿ ಗಂಡ ಹೆಂಡತಿ ಈ ದೇವಸ್ಥಾನನ ತುಂಬಾ ಚೆನ್ನಾಗಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಿಜವಾಗ್ಲೂ ನಾವು ಖುಷಿ ಪಡ್ಲೇಬೇಕು. ಯಾಕೆಂದ್ರೆ ಪುರಾತನ ಕಾಲದ ದೇವಸ್ಥಾನಗಳು ಸಿಗೋದೇ ಅಪರೂಪ ಇವಾಗ. ಇಂತಹ ಒಂದು ಸಿಟಿಲಿ ಚಾಮರಾಜಪೇಟೆ ಅಂತ ಒಂದು ಈ ಸಿಟಿಲಿ ಇಂತಹ ಒಂದು ಅದ್ಭುತವಾದ ದೇವಸ್ಥಾನ ಇರೋದು, ಇದನ್ನ ಇವರು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇರೋದು ಇನ್ನೂ ಖುಷಿ ಪಡುವಂತ ವಿಷಯ. ನಮ್ಗೆ ವಿನಯ್ ಭಟ್ರು ತುಂಬಾ ವರ್ಷದಿಂದ ಗೊತ್ತು. ನಮ್ಮ ಮನೇಲಿ ಯಾವುದೇ ಪೂಜೆ ಕಾರ್ಯಕ್ರಮಗಳೇನೇ ಇದ್ರು ಅವರೇ ಬಂದು ನಮ್ಗೆ ಗೃಹ ಪ್ರವೇಶ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವೂ ಅವರೇ ನಡ್ಸ್ಕೊಡ್ತಾರೆ. ತುಂಬಾ ನಂಬಿಕೆ ಇಟ್ಕೊಂಡಿರುವಂತ ವ್ಯಕ್ತಿ ಗಂಡ ಹೆಂಡತಿ ಇಬ್ರು. ತುಂಬಾ ಖುಷಿ ಪಡೋ ವಿಷಯ ಇದು. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಬಂದು ಇಲ್ಲಿ ವೀಕ್ಷಣೆ ಮಾಡಬೇಕು. ಏಕೆಂದ್ರೆ ನಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ದೇವರ ಆಶೀರ್ವಾದ ತುಂಬಾ ಮುಖ್ಯ. ಇವತ್ತು ಕಲ್ಯಾಣೋತ್ಸವ ನಾವು ಮಾಡ್ತಾ ಇರೋದೇನು ಅಂತಂದ್ರೆ ಈ ಸನ್ನಿಧಿಲಿ ನಮ್ದೊಂದು ಅಳಿಲು ಸೇವೆ, ಎಲ್ಲರ ಒಟ್ಟಿಗೆ ನಾವು ಇದರಲ್ಲಿ ಭಾಗಿಯಾಗಿದ್ದೀವಿ. ತುಂಬಾ ಖುಷಿ ಕೊಡುವಂತ ವಿಷಯ. ನಮ್ಮ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನೋಡಿ, ನೀವು ಗಮನಿಸಿರ್ಬೋದು, ಆ ಆಂಜನೇಯ ಸ್ವಾಮಿನ ನೋಡಿ, ಆ ಕೈಯಲ್ಲಿ ರೇಖೆ ಇದೆ, ಅಂದ್ರೆ ಸಂಹಾರ ಮಾಡಿರೋದಂಥದ್ದು. ಈ ತರದ್ದು ಬಹಳ ಒಂದು ದೊಡ್ಡ ಹಿಸ್ಟ್ರಿ ಇದೆ. ಇದ್ರ ಬಗ್ಗೆ ತಿಳ್ಕೊಳಕ್ ಹೋದ್ರೆ ತುಂಬಾ ಸಮಯ ಬೇಕು. ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ, ಇಲ್ಲಿ ಬಂದು ಆ ಅಪ್ಪನ ಆಶೀರ್ವಾದ ತಗೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, thank you so much.
Thank you.